ಮೈಯಾಗೆಲ್ಲ ಜಿಗಟ ಅಡಕ ಬರ್ತೀರಿ ಪೈಟ, ಇದ್ದೂರನ ವೈರಿನ ಒಗಿತೇನ ಸುಟ್ಟ. ನಾ ಬಳ ಅಡಮುಟ್ಟ ತಳದಾಗ ಬಡಿತೇನ ಗೂಟ, ನಿಮ್ಮಪ್ಪ ಹುಟ್ಟಿದ್ರ ನನ್ನೊಮ್ಮೆ ಮುಟ್ಟ. ನಿತ್ಯನಿ ತಲೆ ಕೆಟ್ಟ ಭಯ ಇಡ್ತೀನಿ ಮೆಟ್ಟ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಹಾಗೆ ಸಪೋರ್ಟ್ ಮಾಡೋದು ಮರಿಬೇಡಿ. ನಿಮಗೆ ಪ್ರಾಜೆಕ್ಟ್ ಕೊಟ್ಟಿರ್ತೀನಿ, ಆ ಪ್ರಾಜೆಕ್ಟ್ ಯಾವ ಥರ ಇರುತ್ತೆ ಅಂತ full project ಕೊಟ್ಟಿರ್ತೀನಿ. ಸೊ ಆ ಪ್ರಾಜೆಕ್ಟ್ ಬಂದುಬಿಟ್ಟು ಈ ಥರ ಇರುತ್ತೆ ನಿಮಗೆ. ಸೊ ನಿಮಗೆ ನಾನು ಅಲರ್ಟ್ ಕೈನ್ ಮಾಸ್ಟರ್ ಲೋಗೋ ಕೊಟ್ಟಿರ್ತೀನಿ. ಈ ಲೋಗೋ ತೆಗೆದು ನಿಮ್ಮ ಫೋಟೋ ಹಾಕೋಬೇಕಾದ್ರೆ ಈ ಕಲರ್ ಮೇಲೆ ಕ್ಲಿಕ್ ಮಾಡ್ಬೇಕು ನೀವು. ಇಲ್ಲಿ ಸ್ಟಾರ್ ಮೇಲೆ ಸಿಂಪಲ್ಲಾಗಿ ನನ್ನ ಫೋಟೋ ನಾನು ಕ್ಲಿಕ್ ಮಾಡ್ಕೊತೀನಿ. ಈ ಥರ ನಿಮ್ಮ ಫೋಟೋ ಹಾಕೋಬೇಕಾಗುತ್ತೆ. ಲೋಗೋ ಮೇಲೆ ಇಲ್ಲಿ ಕಲರ್ ಮೇಲೆ ಮಾಡಬೇಕಾಗುತ್ತೆ, ಇಲ್ಲಿ ಸ್ಟಾರ್ ಮೇಲೆ, ಇಲ್ಲಿ ರಾಂಗ್ ಮೇಲೆ. ಓಕೆನಾ? ಎಲ್ಲರಿಗೂ ತಿಳಿದಿದೆ ಯಾವ ಥರ ಅಂತ. ತುಂಬ ಈಸಿಯಾಗಿದೆ, ತುಂಬ ಈಸಿಯಾಗಿದೆ. ಓಕೆನಾ? ಸ್ಟಾರ್ಟಿಂಗ್ ಮಾಡಿದ್ದೀನಿ. ಸೊ ಯಾವ ಥರ ಆಗಿದೆ ಅಂತ ಇನ್ನೊಂದು ಸಾರಿ ಬೇಕಾದ್ರೆ ಚೆಕ್ ಮಾಡ್ಕೋಣ. ಅಲರ್ಟ್ ಮಿಷನಲ್ಲಿ ನೀವು ಯಾವ ಥರ ಆಗಿದೆ ಅಂತ ಚೆಕ್ ಮಾಡ್ಕೋಬೇಕಾಗುತ್ತೆ. ಓಕೆನಾ?
ಮೈಯಾಗೆಲ್ಲ ಜಿಗಟ ಅಡಕ ಬರ್ತೀರಿ ಪೈಟ, ಇದ್ದೂರನ ವೈರಿನ ಒಗಿತೇನ ಸುಟ್ಟ. ನಾ ಬಳ ಅಡಮುಟ್ಟ ತಳದಾಗ ಬಡಿತೇನ ಗೂಟ, ನಿಮ್ಮಪ್ಪ ಹುಟ್ಟಿದ್ರ ನನ್ನೊಮ್ಮೆ ಮುಟ್ಟ.
ಓಕೆ, ತುಂಬ ಈಸಿಯಾಗಿದೆ. ಯಾವ ಥರ ನಿಮ್ಮ ಫೋಟೋದ ಆ್ಯಪ್ಸಲ್ಲಿ ಬರಬೇಕಪ್ಪ ಅಂದರೆ, ಸೊ ಇಲ್ಲಿ ಕಾಣ್ತಿಲ್ಲ, ಸೊ ಇಲ್ಲಿದೆಯಲ್ಲ, ಇದನ್ನು ಕ್ಲಿಕ್ ಮಾಡಿದರೆ ನಿಮಗೆ ಸೀದಾ ಡೌನ್ಲೋಡ್ ಆಗುತ್ತೆ. ಸೊ ಒಂದು 2 ನಿಮಿಷ 3 ನಿಮಿಷ ವೇಟ್ ಮಾಡಬೇಕಾಗುತ್ತೆ. ಓಕೆನಾ? ಸೊ ಇಲ್ಲಿ 100 ಅಂದರೆ 100 ಆಗಬೇಕಾಗುತ್ತೆ. ಓಕೆನಾ? 100 ಆಗುತ್ತನ ನೀವು ಸ್ವಲ್ಪ ಕಾಯಬೇಕು. ಓಕೆನಾ? ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡೋದು ಮರಿಬೇಡಿ.